ಏನ್ ಸರ್ ಇಷ್ಟೊಂದು ಸಿಂಪಲ್ ಆಗಿ ಬಂದ್ಬಿಟ್ಟಿದ್ದೀರಾ? ನಾನೆಲ್ಲೋ ತುಂಬಾ ಕೆಜಿ ಅದೇ ಬಿಗ್ ಬಾಸ್ ಅಲ್ಲಿ ಹೋಗಿದ್ರಲ್ಲ ಅಷ್ಟೆಲ್ಲ ಹಾಕೊಂಡ್ ಬರ್ತೀರಿ ಅಂತ ಅನ್ಕೊಂಡಿದ್ವಿ ಸರ್.
ನೋಡಿ ಸಾಕ
ಆದ್ರೂ ನೀವು ಅಲ್ಲಿ ಹೋಗಿದ್ದು ತುಂಬಾ ಗ್ರ್ಯಾಂಡಾಗಿ ಹೋಗಿದ್ರಿ ಅಲ್ವಾ?
ಮೇಡಮ್. ಹೋಗ್ಬೇಕಾದ್ರೇ ನಾನು ಎಲ್ಲ ಕಡೆ ಹೇಳಿದ್ದೀನಿ, ನಿಮ್ಮಲ್ಲೂ ಹೇಳಿದ್ದೀನಿ, ಚಾಪ್ಟರ್ 1 ಸುರೇಶಾಗಿ ಹೋಗಿದ್ದೆ ಅಂತ. ಹೊರಗಡೆ ಬರ್ಬೇಕಾದ್ರೆ ಸುಮಾರು ಪಾಠನ ಕಲಿತು ಜೀವನದಲ್ಲಿ ಹೇಗಿರಬೇಕು, ಹೇಗೆ ಜೀವನ ಮಾಡಬೇಕು ಅಂತ ಕಲ್ಕೊಂಡು ಮನೆಯಿಂದ ಹೊರಗಡೆ ಬಂದಿದ್ದೀನಿ. ಒಬ್ಬೊಬ್ರಿಗೆ ಒಂದೊಂದು ಪಾಠ ಕಲಿಸುತ್ತೆ ಬಿಗ್ ಬಾಸ್ ಮನೆ. ನನಗೂ ಕೂಡ ತುಂಬ ಪಾಠಗಳನ್ನ ಕಲಿಸಿದೆ ಬಿಗ್ ಬಾಸ್ ಮನೆ. ಆ ಪಾಠ ಕಲಿತು ಆ ಪಾಠದಲ್ಲಿ ನಾನು ಏನು ಕಲ್ತಿದ್ದೀನಿ, ಆ ವಿದ್ಯೆನ ನನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಅದನ್ನು ಫಾಲೋ ಮಾಡ್ತಾಯಿದ್ದೀನಿ.
ಸೊ ಇನ್ಮೇಲೆ ಹಾಗಿದ್ರೆ ಎಷ್ಟು ಸಿಂಪಲ್ ಆಗಿರ್ಬೇಕು ಅಂತ ಡಿಸೈಡ್ ಮಾಡಿದ್ದೀರಾ?
ಸಾಕು ಮೇಡಮ್. ನೋಡಿ, ಮೊದಲು ಏನೋ ಒಂದು ಅನ್ನಿಸ್ತಾ ಇತ್ತು, ತೋರಿಕೆಗೆ ಇನ್ನೊಬ್ರಿಗೆ ತೋರ್ಸೋದಕ್ಕೆ ಜೀವನ ಮಾಡಬೇಕು ಅಂತ. ಇವಾಗ ಸಾಕು ಮೇಡಮ್, ನನಗೆ ನಾನು ಜೀವನ ಮಾಡಿದ್ರೆ ಸಾಕು.
ಸರ್ ಮಾತು ಕೇಳ್ತಿದ್ರೆ ವೇದಾಂತಿ ಮಾತು ಕೇಳೋ ರೀತಿ ಅನ್ನಿಸ್ತಾ ಇದೆ.
ಬಿಗ್ ಬಾಸ್ ಮನೆನೇ ಹಂಗೆ ಎಲ್ಲ ಕಲಿಸ್ಕೊಟ್ಬಿಡುತ್ತೆ ವರ್ಷ.
ಹೌದು ಹೌದು.
ಅದು ಪದಗಳಲ್ಲಿ ಹೇಳೋದಕ್ಕಾಗಲ್ಲ ಬಿಗ್ ಬಾಸ್ ಮನೆ.
ಹಾಂ
ಆ ಥರ ಒಂದು ಅನುಭವನ ನಮ್ಗಳಿಗೆ ನಮ್ಮ ಜೀವನದಲ್ಲಿ ನಾವು ಕಲಿದೇ ಇರೋಂಥ ಪಾಠಗಳನ್ನ ಬಿಗ್ ಬಾಸ್ ಮನೆ ನಮಗೆ ಕಲಿಸಿ ಕೊಡುವಂಥದ್ದು. ಹೇಗಂದರೆ, ದುಡ್ಡು ಕೊಟ್ಟು ಒಂದು ಜಿಮ್ಗೆ ಹೋಗ್ಬೋದು ನಾವು. ನಾವು ಎಷ್ಟೇ ಕಷ್ಟಪಟ್ಟು ವೆಯ್ಟ್ ಲಾಸ್ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಒಂದು ಯೋಗ ಸೆಂಟ್ರ್ ಹೋಗ್ಬಿಟ್ಟು ಮೈಂಡ್ನ ತುಂಬ ಕಾಮ್ ಮಾಡ್ಕೋಬೇಕು, ಮೈಂಡ್ ಶಾರ್ಪ್ ಮಾಡ್ಕೋಬೇಕು ಅಂತ ನಾವು ಯೋಗ ಮಾಡೋಕ್ಕೆಲ್ಲ ದುಡ್ಡು ಕೊಟ್ಟು ಹೋಗ್ತೀವಿ. ಬಿಗ್ ಬಾಸ್ ಮನೆ ಆಗಲ್ಲ, ನಮಗೇ ದುಡ್ಡು ಕೊಟ್ಟು ನಮಗೆ ಒಳ್ಳೊಳ್ಳೆ ಪಾಠ ಕಲಿಸಿ ಹೊರಗಡೆ ಕಳಿಸ್ತಾರಲ್ಲ, ಅದು ಬಿಗ್
ಹೌದು
It's a life lesson
boss ಮನೆ.
ಹೌದು
home ಅಂತ ಹೇಳ್ಬೋದು. ಸೊ ಅಲ್ಲಿಂದ ಯಾರು ಹೊರಗಡೆ ಬರ್ತಾರೆ, ಸೊ ಅಂದರೆ ಪರ್ಫೆಕ್ಟ್ ವ್ಯಕ್ತಿಯಾಗಿ ಬರ್ಬೋದು. ಯಾಕಂದ್ರೆ ಸುದೀಪ್ ಸರ್ ಮಾತುಗಳು ಹಂಗಿರುತ್ತೆ.
ಹೌದು. ಹಾಂ,
ಒಂದೊಂದು ಮಾತು ನಮಗಷ್ಟೇ ಅಲ್ಲ, ಕಂಟೆಸ್ಟೆಂಟ್ಸ್ ಆಗಿ ಹೊರಗಡೆ ಜನರು ಅದನ್ನ ತಿಳ್ಕೊಂಡು ನಾವು ಅದನ್ನು ಅಳವಡಿಸ್ಕೊಂಡಾಗ ಒಂದು ಒಳ್ಳೆ ಜೀವನನ ಕಟ್ಕೋಬೋದು.
ತುಂಬ ಮೋಟಿವೇಟ್ ಆಗಿರುತ್ತೆ. ಹೌದು, ಅಲ್ಲಿ ಇರೋರ್ಗೆ ಅಲ್ಲ ಆಚೆ ಇರೋರ್ಗೂ ಹಾಗೆ ಫೀಲ್ ಆಗುತ್ತೆ.
ನಿಜ ನಿಜ, ಎಕ್ಸಾಕ್ಟ್ಲಿ.
ಆ್ಯಕ್ಚುಲಿ ಈಗ ನಮ್ಮ ವೀಕ್ಷಕರಿಗೆ ಡೌಟ್ ಇದೆ, ಇಬ್ರು ಒಟ್ಟಿಗೆ ಕರ್ಸಿದೀವಲ್ಲ, ಯಾಕೆ ಒಟ್ಟಿಗೆ ಕರ್ಸಿರ್ಬೋದು ಅಂತ. ನಮಗೆ ಬಂದ ಮಾಹಿತಿ ಪ್ರಕಾರ ಇಬ್ರು ರಿಲೇಷನ್ಸ್ ಅಂತ. ಸೊ ಅದು ನೀವೇ ಒಂದ್ಸರಿ ಕನ್ಫರ್ಮ್ ಮಾಡಿಬಿಡ್ತೀರಾ, ಹೇಗೆ ರಿಲೇಷನ್ಸ್, ಹೇಗೆ ಪರಿಚಯ, ಏನು ರಿಲೇಷನ್ಸ್ ಅಂತ?
ಮೇಡಮ್, ಮೊದಲನೇದಾಗಿ ನಮ್ಮ ಇಬ್ಬರು ಜರ್ನಿ ಸ್ಟಾರ್ಟ್ ಆಗೋದು ಉತ್ತರ ಕರ್ನಾಟಕದಿಂದ. ಬೆಳಗಾಮು, ಗದಗು, ಒಳ್ಳೆಯ ಒಂದು ಒಡನಾಟ ಇರುವಂತಹ ನಮ್ಮೆರಡು ಊರುಗಳು. ನನ್ನ ಕಸಿನ್ ಆಗಬೇಕು,
ಅಂದ್ರೆ ಅದೇ ಯಾವ ರೀತಿ ಅಂತ?
ದೂರದ
ದೂರದ ಸಂಬಂಧ.
ದೂರ. ಓಕೆ.
ಸಂಬಂಧಿ.
ಹಾಂ.
ಎಲ್ರಿಗೂ ಡೌಟ್ ಬರುತ್ತೆ, ದೂರದ ಸಂಬಂಧಿ ಇಷ್ಟು ವರ್ಷ ಎಲ್ಲಿ ಹೋಗಿದ್ರಿ, ಇವಾಗ ಮಾತ್ರ ಕೂಡಿ ಓಡಾಡ್ತಾ ಇದ್ದಾರೆ, ಕೂಡಿ ವಿಡಿಯೋಗಳನ್ನ ಹಾಕ್ತಾರೆ, ಕೂಡಿ ಏನೋ ಒಂದು ಕೆಲಸ ಮಾಡ್ತಾರೆ ಅಂತ ಅನ್ನಿಸ್ಬೋದು. ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕು ಮೇಡಮ್. ಆ ಟೈಮ್ ಬಂದಾಗಲೇ ಅದಕ್ಕೆ ಉತ್ತರ ಸಿಗೋದು.
ಅಂದರೆ ಬಿಗ್ ಬಾಸ್ಗಿಂತ ಮುಂಚೆನೂ ನಂದು ಟ್ಯಾಟು ಸ್ಟುಡಿಯೋ ಓಪನ್ ಇದ್ದಾಗೆಲ್ಲ ಬಂದಿದ್ರು.
ಓಕೆ.
ಆ ಒಡನಾಟ ಇದ್ದೇ ಇತ್ತು, ಆದ್ರೆ ಅಷ್ಟು ಪಬ್ಲಿಕಲ್ಲಿ ಗೊತ್ತಾಗ್ತಿರ್ಲಿಲ್ಲ.
ಅಷ್ಟು ಪಬ್ಲಿಕಲ್ಲಿ ಗೊತ್ತಿರಲಿಲ್ಲ.
ಏನಂದ್ರೆ ಸರ್ ಯಾರಿಗೂ ಗೊತ್ತಿರ್ಲಿಲ್ವಲ್ಲ, ಸೊ ಹಾಗಾಗಿ ಇಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ,
ಇವಾಗ ಈ ಕರ್ನಾಟಕ ಫುಲ್ ಫೇಮಸ್ ಆಗೋಗಿದ್ದಾರೆ, ಹಾಗಾಗಿ ಈಗ ಅನ್ನಿಸ್ತಾ ಇದೆ.
ಹೌದು ಹೌದು.
ಹೌದು. ಹಾಗಿದ್ರೆ ನೀವೇನಾದ್ರೂ ರೆಕಮೆಂಡ್ ಮಾಡಿದ್ರಾ ಸರಿ ಬಿಗ್ ಬಾಸಿಗೆ ಹೋಗೋಕೆ ಅಂತ?
ಖಂಡಿತ. ಏನೋ ನಾವು ಬೇರೆ ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ನಾವು ಮಾತಾಡ್ತಾ ಇದ್ವಿ ಒಂದ್ಸತಿ. ಸೊ ನಾನು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಿದ್ರಿಂದ ನನಗೆ ಗೊತ್ತಿತ್ತು ಯಾವ ಥರ ವ್ಯಕ್ತಿ ಬಿಗ್ ಬಾಸ್ ಮನೆಗೆ ಹೋದರೆ so they can survive, win ಆಗ್ಲೂಬಹುದು ಅನ್ನೋದು ಒಂದು ಥಾಟ್ ಇತ್ತು. ಸೊ ನಾನು ಮಾತಾಡ್ತಾ ಮಾತಾಡ್ತಾ ನನಗೆ ಈ ವ್ಯಕ್ತಿ, ಸಿ ಸುರೇಶ್, he's like my brother.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.